Hello my Guna Gaana, ನಾನು ವೀಣಾ ಆರ್ ಕಾರಂತ್ ತೀರ್ಥಹಳ್ಳಿಯಿಂದ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಕಷ್ಟ ಅನ್ನೋದು ಸಹಜ. ಪ್ರತಿಯೊಬ್ಬರಿಗೂ ಕಷ್ಟ, ಸುಖ, ನೋವು, ನಲಿವು ಎಲ್ಲವೂ ಬಂದೇ ಬರುತ್ತದೆ ಜೀವನದಲ್ಲಿ. ಅದನ್ನೆಲ್ಲ ಜಯಿಸಿ ನಡೆಯೋದೇ ನಿಜವಾದ ಜೀವನ. ಹೆದರಿ ಕುತ್ಕೊಂಡ್ರೆ ಜೀವನ ನಡೆಯೋದಿಲ್ಲ, ಅಲ್ಲಿಗೆ ತುದಿಯಾಗತ್ತೆ, ಕೊನೆಯಾಗತ್ತೆ. ಆಮೇಲೆ ಪ್ರತಿಯೊಂದು ಕಷ್ಟ ಬಂದರೂ ಸಹ ಅದಕ್ಕೆ ಹಿಂದೆ ಒಂದು ಕಾರಣ ಇದ್ದೇ ಇರುತ್ತೆ. ಒಂದು ಏನೋ ಒಂದು ಕಂಟಕ ಇರ್ಬೋದು, ಏನೋ ದೋಷ ಇರ್ಬೋದು, ಜಾತಕದಲ್ಲಿ ಏನಾದರೂ ದೋಷ ಇರ್ಬೋದು. ನಾವು ಪ್ರತಿಯೊಂದನ್ನು ಸಹ ದೇವರ ದೇವರನ್ನು ನಂಬಿ ನಡೀತೇವೆ. ಹಾಗೆಯೇ ಜಾತಕದ ಪ್ರಕಾರ ನಡೆಯುವುದೇ ಜಾತಕದ ಪ್ರಕಾರ ಜೀವನ ಅನ್ನೋದನ್ನು ಎಲ್ಲರೂ ನಂಬ್ತೇವೆ. ಆಗ ಅದಕ್ಕೆ ಸರಿಯಾಗಿ ಪರಿಹಾರ ಇದ್ದೇ ಇರುತ್ತೆ, ಅದನ್ನು ಮಾಡಿಕೊಳ್ಬೇಕು. ಆಮೇಲೆ ಮನೆಯಲ್ಲಿ ಯಾವಾಗಲೂ ಸಹ ಏನಾದರೂ ಒಂದು ದೇವರ ಪೂಜೆ, ದೇ ನಿತ್ಯ ಪೂಜೆ ಹೇಗೂ ಮಾಡ್ತೀವಿ, ಒಂದು ವಿಶೇಷವಾದ ಪೂಜೆ, ಹೋಮ ಹವನ ಏನಾದರೂ ಮಾಡ್ತಾಯಿದ್ದರೆ ಅಂಥದ್ದೇನ ಏನಾದರೂ ದೋಷ ಇದ್ದರೂ ಸಹ ಪರಿಹಾರ ಪರಿಹಾರ ಆಗೇ ಆಗತ್ತೆ. ಏನು ತೊಂದರೆ ಇದ್ದರೂ ಸಹ ಪರಿಹಾರ ಆಗತ್ತೆ. ಇದು ವೈಜ್ಞಾನಿಕವಾಗಿಯೂ ಒಂದು ಸತ್ಯ. ಏಕೆಂದರೆ ನಾವು ಏನಾದರೂ ಒಂದು ಕಾರ್ಯಕ್ರಮ ಮಾಡಿಸಿದ್ರೆ, ದೇವರ ಪೂಜೆ ಏನಾದ್ರು ಮಾಡಿಸಿದ್ರೆ ನಮಗಿದು ಮಾನಸಿಕವಾಗಿಯೂ ಸಹ ಒಂದು ಬಲವನ್ನು ಕೊಡುತ್ತೆ. ಮಾನಸಿಕವಾಗಿಯೂ ನಾವು ಸದೃಢರಾಗ್ತೀವಿ. ಏಕೆಂದರೆ ದೇವರು ನಮ್ಮ ಜೊತೆಗಿದ್ದೀವಿ, ಇದ್ದಾನೆ, ಇಂಥ ಕೆಲಸ ಮಾಡಿದ್ದೀವಿ, ಒಳ್ಳೆಯದಾಗೇ ಆಗತ್ತೆ ಅನ್ನುವ ಒಂದು ಭರವಸೆ. ಹಾಗಾಗಿ ಯಾವಾಗಲೂ ಸಹ ದೇವರನ್ನು ನಂಬಿಕೊಂಡು ಏನಾದರೂ ಒಂದು ಉತ್ತಮವಾದ ಕಾರ್ಯವನ್ನು ಮಾಡ್ತಾನೇ ಇರಬೇಕು, ಅನ್ನದಾನವನ್ನು ಮಾಡ್ತಾನೇ ಇರಬೇಕು, ದಾನ ಧರ್ಮಗಳನ್ನು ಮಾಡ್ತಾನೇ ಇರಬೇಕು. ಅಂಥದ್ರಲ್ಲಿ ಒಂದು ಮುಖ್ಯವಾಗಿದ್ದು ಅಂದರೆ ದೀಪ ನಮಸ್ಕಾರ. ಇದು ಪಂಚದುರ್ಗ ದೀಪ ನಮಸ್ಕಾರ. ಇದು ಏನೇ ತೊಂದರೆ ಇದ್ದರೂ ಸಹ, ಮದುವೆ ಇರಲಿ ಆಗದೇ ಇರಲಿ, ಏನಾದರೂ ತೊಂದರೆ ಜೀವನದಿನ ಜೀವನದಲ್ಲಿ ಏನಾದರೂ ತೊಂದರೆ ಇದ್ದರೆ, ಕಷ್ಟ ಬಂದರೆ ಯಾರೂ ಸಹ ಧೈರ್ಯಗೆಡಬೇಡಿ. ಒಂದು ಪಂಚದುರ್ಗ ದೀಪ ನಮಸ್ಕಾರ ಅಂತ ಇದೆ, ಇದು ಎಲ್ಲದಕ್ಕೂ ಸಹ ಬಲವನ್ನು ಕೊಡುತ್ತೆ. ಅದನ್ನು ಮನೇಲಿ ಮಾಡಿಸಿದ್ರೆ ಒಳ್ಳೆಯದಾಗತ್ತೆ. ಅದಕ್ಕೋಸ್ಕರ ನಾನೀಗ ಒಂದು ಹಾಡನ್ನು ಬರೆದಿದ್ದೀನಿ, ಆ ಹಾಡನ್ನು ಹೇಳ್ತೀನಿ. ಇದು ಒಂದು ನಾನೇ ಬರೆದ ಬರೆದು ರಾಗ ಸಂಯೋಜನೆ ಮಾಡಿ ಹಾಡಿದ ಒಂದು ಭಕ್ತಿಗೀತೆ.
ಮನೆ ಮನೆಯಲ್ಲಿ ಬೆಳಗಲಿ ದೀಪ, ಮೊಳಗುತ್ತಲಿರಲಿ ಮಂತ್ರದ ಘೋಷ. ಮನೆ ಮನೆಯಲ್ಲಿ ಬೆಳಗಲಿ ದೀಪ, ಮೊಳಗುತ್ತಲಿರಲಿ ಮಂತ್ರದ ಘೋಷ. ಸಕಲ ದೇವತೆಗಳು ಶಾಶ್ವತ ನೆಲೆಸಲಿ, ಸಕಲ ದೇವತೆಗಳು ಶಾಶ್ವತ ನೆಲೆಸಲಿ. ದುರಿತಗಳೆಲ್ಲವೂ ದೂರವಾಗಲಿ, ಸುಖ ಸಂಸಾರ ನಿಮ್ಮದಾಗಲಿ. ದುರಿತಗಳೆಲ್ಲವೂ ದೂರವಾಗಲಿ, ಸುಖ ಸಂಸಾರ ನಿಮ್ಮದಾಗಲಿ. ಮನೆಯಲ್ಲಿ ಮಾಡಿಸಿರಿ ದೀಪ ನಮಸ್ಕಾರ, ಪಂಚದುರ್ಗಾ ದೀಪ ನಮಸ್ಕಾರ. ಮಡಿಯಲ್ಲಿ ಇದ್ದು ನೈವೇದ್ಯಕ್ಕೆ ಮಾಡಿ, ದೀಪಕ್ಕೆ ನೂರೆಂಟು ನಮಸ್ಕಾರ ಮಾಡಿ. ಮಡಿಯಲ್ಲಿ ಇದ್ದು ನೈವೇದ್ಯಕ್ಕೆ ಮಾಡಿ, ದೀಪಕ್ಕೆ ನೂರೆಂಟು ನಮಸ್ಕಾರ ಮಾಡಿ. ಮುತ್ತೈದೆಯರಿಗೆ ಬಾಗಿನ ನೀಡಿ, ಮುತ್ತೈದೆಯರಿಗೆ ಬಾಗಿನ ನೀಡಿ. ಆತ್ಮತೃಪ್ತಿಪಡಿಸಿ ಆಶೀರ್ವಾದ ಬೇಡಿ, ಸಂತಸದಿಂದ ನೂರಾರು ಕಾಲ ಬದುಕಿ. ಆತ್ಮತೃಪ್ತಿಪಡಿಸಿ ಆಶೀರ್ವಾದ ಬೇಡಿ, ಸಂತಸದಿಂದ ನೂರಾರು ಕಾಲ ಬದುಕಿ. ಮನೆಯಲ್ಲಿ ಮಾಡಿಸಿರಿ ದೀಪ ನಮಸ್ಕಾರ, ಪಂಚದುರ್ಗಾ ದೀಪ ನಮಸ್ಕಾರ. ದುರ್ಗಿಗೆ ಇದುವೇ ಪ್ರೀತಿಯ ಪೂಜೆ, ಮನೆಯೊಳಗೆ ಬರುವಳು ಅದೇ ಮುತ್ಸಂಜೆ. ದುರ್ಗಿಗೆ ಇದುವೇ ಪ್ರೀತಿಯ ಪೂಜೆ, ಮನೆಯೊಳಗೆ ಬರುವಳು ಅದೇ ಮುತ್ಸಂಜೆ. ಕೇಳಿದ ವರಗಳ ಭಕುತರಿಗೆ ನೀಡಿ, ಕೇಳಿದ ವರಗಳ ಭಕುತರಿಗೆ ನೀಡಿ. ಹಾಲು ಪರಮಾನ್ನ ಸ್ವೀಕರಿಸಿದ ಲಕುಮಿ ಮುದದಿ ಮನೆಯಲ್ಲಿ ನೆಲೆಸುವಳು, ಸದಾ ಕಾಲ ಜೊತೆಗಿದ್ದು ಹರಸುವಳು.
ಮುದದ ಮನೆಯಲ್ಲಿ ನೆಲೆಸುವಳು, ಸದಾಕಾಲ ಜೊತೆಗಿದ್ದು ಹರಸುವಳು. ಅದಕ್ಕಾಗಿ ಮಾಡಿಸಿರಿ ದೀಪ ನಮಸ್ಕಾರ, ಪಂಚದುರ್ಗ ದೀಪ ನಮಸ್ಕಾರ. ಅದಕ್ಕಾಗಿ ಮಾಡಿಸಿರಿ ದೀಪ ನಮಸ್ಕಾರ, ಪಂಚದುರ್ಗ ದೀಪ ನಮಸ್ಕಾರ, ಪಂಚದುರ್ಗ ದೀಪ ನಮಸ್ಕಾರ.